ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ಜಗತ್ತಿನಲ್ಲಿ ಎಂತಿಂಥ ಶ್ರೀಮಂತರಿದ್ದಾರೆ, ನಾವು ತುಂಬ ಕುತೂಹಲದಿಂದ ನೋಡಬೇಕಾಗತ್ತೆ. ಕೇವಲ ಅದಾನಿ, ಅಂಬಾನಿ, ಬಿಲ್ ಗೇಟ್ಸು, ನಾವು ಅವರನ್ನೇ ದೊಡ್ಡ ಜಗತ್ತಿನ ಶ್ರೀಮಂತರಂತ ತಿಳ್ಕೊಂಡಿದ್ದೀವಿ. ಆದರೆ ಕೆಲವು ರಾಜ ಮಹಾರಾಜರ ವಂಶ ಪರಂಪರೆಯಿಂದ ಬಂದಂಥ ಇಂದಿಗೂ ತಮ್ಮ ದರ್ಬಾರನ್ನು ನಡೆಸುತ್ತಿರುವ ಶ್ರೀಮಂತರನ್ನ ಬಗ್ಗೆ ಒಂದು ಎಂಟು ನಿಮಿಷದ ವಿಡಿಯೋ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಅದನ್ನು ನೀವು ನೋಡಲೇಬೇಕು, ನೋಡಿ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ತೋರಿಸ್ಬೇಕು. ಇಂಥ ಮಹಾರಾಜರು ಇವತ್ತು ಈಗ ಸ್ಟಿಲ್ ಟುಡೇ ಇವತ್ತು ಇದ್ದಾರೆ. ಆದರೆ ಒಂದು ವಿಶೇಷತೆ ಏನಂದರೆ ಅವರು ಸರ್ಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಆದರೆ ಯಾವುದೇ ವಿದೇಶಕ್ಕೆ ಪ್ರವಾಸ ಹೋದಾಗ ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಸರ್ಕಾರದ ಬೊಕ್ಕಸಕ್ಕೆ ಒಂದು ನಯಾ ಪೈಸೆ ಸಹಿತ ಖರ್ಚು ಮಾಡೋದಿಲ್ಲ. ಆದರೆ ನಮ್ಮ ಸ್ಥಿತಿ ಏನಿದೆ, ಪ್ರತಿಯೊಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಏನಿದೆ, ವಿದೇಶದಲ್ಲಿಯೂ ಇದೆ. ಆದರೆ ಈ ದೇಶವೇ ಬೇರೆ. ಆದರೆ ಈ ದೇಶಗಳಲ್ಲಿ ಏನು, ಇವತ್ತು ಸರ್ಕಾರಿ ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ತಮ್ಮ ಅಫಿಡೇಟದಲ್ಲಿ ಚುನಾವಣಾ ನಾಮಪತ್ರ ಸಲ್ಲಿಸುವಾಗ ಸಾವಿರಾರು ಕೋಟಿ ರೂಪಾಯಿ ತಮ್ಮ ಆಸ್ತಿಪಾಸ್ತಿ ಘೋಷಣೆ ಮಾಡ್ಕೋತಾರೆ. ಆದರೆ ಇವರಿಗೆ ಓಡಾಡಲಿಕ್ಕೆ ಸರ್ಕಾರಿ ಬಂಗ್ಲೆ ಬೇಕು, ಸರ್ಕಾರಿ ಪಿ ಎ ಬೇಕು, ಸರ್ಕಾರಿ ಕೊಠಡಿ ಬೇಕು, ಸರ್ಕಾರಿ ಕಾರ್ ಬೇಕು, ಟಿ ಎ ಡಿ ಎ ಬೇಕು, ಊಟ ವಸತಿ ಸೌಲಭ್ಯ ಎಲ್ಲವೂ ಪುಕ್ಕಟ್ಟೆ ಬೇಕು. ಆದರೆ ಇಂಥ ಮಹಾರಾಜ ಕೇವಲ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹನ್ನೆರಡರಿಂದ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡ್ತಾನೆ. ತಾನು ಪ್ರವಾಸಕ್ಕೆ ಹೋಗಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿ ಖರ್ಚಾದರೆ ತನ್ನ ಬೊಕ್ಕಸದಿಂದ, ತನ್ನ ಸ್ವಂತ ಖರ್ಚಿನಿಂದ ತಕ್ಷಣ ಪೇಮೆಂಟ್ ಮಾಡ್ತಾನೆ. ಇಂಥ ಮಹಾರಾಜ ಎಲ್ಲಿದ್ದಾನೆ ಗೊತ್ತಾ? ಅದೇ Mohammad bin salman, saudi ಅರೇಬಿಯಾದ ರಾಜ ದೊರೆದ ಬಗ್ಗೆ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಅವನ ರಾಜ ವೈಭವ, ಅವನ ವೇಷಧಾರಿ, ಅವನ ಪ್ರತಿಯೊಂದು ಕ್ಷಣದ ಮಾಹಿತಿ, ಅವನು ಯಾವ ರೀತಿ ಸೆಕ್ಯೂರಿಟಿಗಳನ್ನ ತೆಗೆದುಕೊಂಡು ಹೋಗ್ತಾನೆ, ಅವನ ಜೊತೆ ಎಷ್ಟು ಜನ ಪ್ರಯಾಣ ಮಾಡ್ತಾರೆ, ಸ್ವಂತ ಒಂದು ನೂರು ವಿಮಾನ ತೆಗೆದುಕೊಂಡು ಹೋಗ್ತಾನೆ, ಅದನ್ನು ಕಂಪ್ಲೀಟ್ ಸ್ಟೋರಿಯೊಂದಿಗೆ ದೃಶ್ಯದೊಂದಿಗೆ ಬಂದಿದ್ದೀನಿ ವೀಕ್ಷಕರೇ. ಇದನ್ನು ದಯವಿಟ್ಟು ನೋಡಿ ನೋಡಿ ನಮಗೆ ಒಂದು ಮಾದರಿ ಆಗಬೇಕು. ಇಂಥ ಮಹಾರಾಜನ ಅನುಕರಣೆ ನಾವು ಮಾಡಬೇಕು. ಸರ್ಕಾರದ ಬೊಕ್ಕಸಕ್ಕೆ, ಪ್ರತಿಯೊಂದಕ್ಕೆ ಸರ್ಕಾರದ ಬೊಕ್ಕಸದ ಮೇಲೆ ಖರ್ಚು ವೆಚ್ಚಗಳನ್ನು ಹಾಕುವ ರಾಜಕಾರಣಿಗಳು ಎಷ್ಟೋ ಇವತ್ತು ದೇಶವನ್ನೇ ಮಾರಲಿಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಮಹಾರಾಜ ನೋಡಿ, ತನ್ನ ಆದಾಯದ ಮೂಲದಿಂದ ಬಂದಂಥ ನೂರಾರು ಕೋಟಿ ರೂಪಾಯಿಗಳನ್ನ ತನ್ನ ಸ್ವಂತ ಪ್ರವಾಸಕ್ಕೆ ದೇಶದ ಹಿತಾಸಕ್ತಿಗಾಗಿ ಖರ್ಚು ಮಾಡ್ತಾನೆ. ಸಾವಿರಾರು ಬಡಬಗ್ಗರಿಗೆ ಚಾರಿಟಿ ಮುಖಾಂತರ ಕೋಟ್ಯಾಂತರ ರೂಪಾಯಿ ಹಣ ದಾನ ಧರ್ಮ ಮಾಡ್ತಾನೆ. ಅವನು ಎಂಥ ಭಾಷೆ ಇರಬೇಕು, ಅದೇ ಇವತ್ತಿನ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಸಂಪೂರ್ಣ ದೃಶ್ಯದೊಂದಿಗೆ ನೋಡಿ ವೀಕ್ಷಕರೇ. ಜಗತ್ತಿನಲ್ಲಿಯೇ ಅತಿ ಶ್ರೀಮಂತ ಬೇತಾಜ್ ಬಾದ್ಶಾಗಳಿದ್ದಾರೆ. ನಿಮಗೆ ಗೊತ್ತಾ ಇವರ ಆಸ್ತಿ, ಅಂತಸ್ತು, ಐಷಾರಾಮಿ ಜೀವನ ವೈಭವಪೂರಿತ ಶೈಲಿ. ನಿಜಕ್ಕೂ ಇಂಥ ಮುಸಲ್ಮಾನರು ಜಗತ್ತಿನಲ್ಲಿ ಈಗಲೂ ಇದ್ದಾರೆ ಅಂದರೆ ಅದ್ಭುತ ವೀಕ್ಷಕರೇ. ಅವರ ಆಸ್ತಿ, ಜೀವನ ಶೈಲಿ ಏನು ಈ ವಿಡಿಯೋ ನೋಡಿ. ಈ ಬಾದ್ಶಾ saudi arabia ದ ದೊರೆ. ಇವನು ಎಲ್ಲಿಯಾದರೂ ಪ್ರವಾಸ ಹೋಗಬೇಕಾದರೆ ತನ್ನ ಅರ್ಧ ಸೈನ್ಯವೇ ಇವನ ಜೊತೆ ಹೋಗುತ್ತದೆ. ಇದಕ್ಕೆ ಅಮೆರಿಕ ಅಧ್ಯಕ್ಷನ ಪ್ರವಾಸದ ಖರ್ಚು ಈ ಸುಲ್ತಾನನ ಮುಂದೆ ಜೀರೋ. ನೋಡಿ ವೀಕ್ಷಕರೇ, ನಾವೆಲ್ಲ ತಿಳಿದುಕೊಂಡಿರೋದು ಕೇವಲ ಅಮೆರಿಕ ಅಧ್ಯಕ್ಷನ ಬಂದೋಬಸ್ತ್ ಖರ್ಚು ಅಂತ. ಆದರೆ ಈ saudi ಕಿಂಗ್ ಸಲ್ಮಾನನ ಖರ್ಚು ನೋಡಿದರೆ ವೆಚ್ಚ ಬೆಚ್ಚಿ ಬೀಳುತ್ತೀರಾ. ಬಿ ಹಾಗಾದರೆ ಈ ಸ್ಟೋರಿ ನೋಡಿ. salman bin abdulaziz ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಡಾಲರ್, ಒಂದು ಲಕ್ಷ ಐದು ಸಾವಿರ ಅರಬ ಕೋಟಿ ರೂಪಾಯಿ ಕಿಂಗ್ ಸಲ್ಮಾನ್ ಪ್ರವಾಸ ಕೈಗೊಳ್ತಾನೆಂದರೆ ಜಗತ್ತಿನಲ್ಲಿ ಎಲ್ಲೆಡೆ ಗೊತ್ತಾಗಿ ಬಿಡುತ್ತೆ. ಅವನ ಸೆಕ್ಯೂರಿಟಿ, ಶಿಸ್ತು, ಲಗೇಜ್ ಖರ್ಚು, ಎಲ್ಲಿ ಹೋದರೂ ಏನು ಕೊರತೆ ಆಗಬಾರ್ದು. ಪ್ರವಾಸದ ಉದ್ದೇಶ ಹನ್ನೆರಡು ದೊಡ್ಡ ಗಾತ್ರದ ವಿಮಾನಗಳು, seven four seven, seven five seven, triple seven, three three zero, seven eight seven eight three four two double zero ಜಗತ್ತಿನಲ್ಲಿಯೇ ಅತಿ ದುಬಾರಿಯಾದ ವಿಮಾನಗಳು. ವಿಮಾನಗಳ ಜೊತೆ ಅವರ ಬುಲೆಟ್ ಪ್ರೂಫ್ ಕಾರುಗಳು ಹನ್ನೆರಡು ಸಂಚರಿಸುತ್ತವೆ. ಲಗೇಜ್ ತೂಕ ಎಷ್ಟು ಗೊತ್ತಾ ವೀಕ್ಷಕರೇ? ಯಾರಾದರೂ ಒಬ್ಬ ಪ್ರವಾಸ ಕೈಗೊಳ್ಬೇಕಾದ್ರೆ ಇಪ್ಪತ್ತರಿಂದ ಐವತ್ತು ಕಿಲೋ ರಜೆಗೆ ಲಗೇಜ್ ಒಯ್ಬೋದು. ಆದರೆ ಈ ಬಾದಶಾ ಸಲ್ಮಾನ್ ಐದು ನೂರ ಅರವತ್ತೆರಡು ಟನ್ ಲಗೇಜ್ ಒಯ್ತಾನಂದರೆ ಎಷ್ಟೊಂದು ವಿಚಿತ್ರ ಅನಿಸುತ್ತೆ. ಅವನ ಮಗ Mohammad bin Salman, M B S ಅಂತಾರೆ ಅವನಿಗೆ. ಸೆವೆನ್ ಫೋರ್ ಸೆವೆನ್ ಇದರ ವಿಶೇಷತೆ, ಒಮ್ಮೆಲೆ ಆರುನೂರು ಜನ ಪ್ರಯಾಣಿಸುವ ಈ ಜಗತ್ತು ಪ್ರಸಿದ್ಧ ವಿಮಾನ. ಆದರೆ ಇದರಲ್ಲಿ ಕೇವಲ ಇಬ್ಬರು ಮಾತ್ರ ಪ್ರಯಾಣಿಸುತ್ತಾರೆ. ಈ ವಿಮಾನದಲ್ಲಿ ಕೇವಲ ಆಸನವಲ್ಲ, ಒಂದು ಮಹಲ್ವಿದೆ. ದೊಡ್ಡ ಗಾತ್ರದ ಬೆಡ್ರೂಮ್, ಬಿಸಿನೀರು, ಆರು ತಿಂಗಳಿಗಾಗುವ ಎಲ್ಲ ರೀತಿಯ ಭಕ್ಷ್ಯ ಭೋಜನಗಳು, ಪದಾರ್ಥಗಳು, juice, gym, dining hall, kitchen. ಈ ಬಾದ್ಶಾನ ನಾನು ಮಹಲದಲ್ಲಿದ್ದೇನೋ, ವಿಮಾನದಲ್ಲಿ ಹಾರಾಡುತ್ತಿದ್ದೇನೋ ಏನೂ ಗೊತ್ತಾಗುವುದಿಲ್ಲ ವೀಕ್ಷಕರೇ. ಇನ್ನು ಲಗೇಜ್ ಒಬ್ಬ ಪ್ರಯಾಣಿಕ ಇಪ್ಪತ್ತು ಕೆ ಜಿಯಿಂದ ಐವತ್ತು ಕೆ ಜಿ ಹೋದರೆ ಇವನು ಐದುನೂರ ಅರವತ್ತೆರಡು ಟನ್, ಐದು ಲಕ್ಷದ ಆರು ಸಾವಿರ ಕೆ ಜಿ ಲಗೇಜ್ ಒಯ್ತಾನಂದರೆ ಅಬ್ಬಬ್ಬಾ ಈ ಸುಲ್ತಾನನ ಲಗೇಜ್. ಮತ್ತೊಂದು ಆಶ್ಚರ್ಯಕರ ಸುದ್ದಿ ನೋಡಿ, ವಿಮಾನದಿಂದ ಕೆಳಗೆ ಇಳಿಯುವ ಸ್ಟೆಪ್ಗಳು ಬಂಗಾರದ ಮೆಟ್ಟಲುಗಳು. ಯಾರಾದರೂ ಜಗತ್ತಿನಲ್ಲಿ ಅಳವಡಿಸಿದ್ದಾರ ವೀಕ್ಷಕರೇ? ಜಗತ್ತಿನಲ್ಲಿ ಎಂತೆಂಥ ಶ್ರೀಮಂತ ರಾಷ್ಟ್ರಗಳು ಇದ್ದರೂ ಸಹಿತ ಬಂಗಾರದ ಮೆಟ್ಟಲುಗಳನ್ನು, ವಿಮಾನದಿಂದ ಕೆಳಗಿಳುವಂಥ ಮೆಟ್ಟಲುಗಳನ್ನು ಯಾರೂ ಅಳವಡಿಸಿಲ್ಲ. ಜಗತ್ತಿನಲ್ಲಿಯೇ ಇವರ ಪ್ರವಾಸ ಮೆಟ್ಟಲು ಇಂಡೋನೇಷ್ಯಾಗೆ ಹೋಗಿದ್ದು ಜಗತ್ತಿನ ದಾಖಲೆ ವೀಕ್ಷಕರೇ. ಯಾರೂ ಮಾಡಿಲ್ಲ, ಮಾಡುವುದಿಲ್ಲ, ಈ ದಾಖಲೆ ಮುರಿಯುವುದೂ ಇಲ್ಲ. ಹದಿನೈದು ಜನ ಸೆಕ್ಯೂರಿಟಿ ಕಾರ್ಯದರ್ಶಿ, ಪಿ ಆರ್ ಒ, ತಾಂತ್ರಿಕರು, ವಿದ್ವಾನರು ಜೊತೆಯಲ್ಲಿ ಪ್ರವಾಸ ಮಾಡುತ್ತಾರೆ. ಈ ಪ್ರವಾಸದ ಸಮಯದಲ್ಲಿ ಇವರ ಲಗೇಜ್ ಇಳಿಸಲಿಕ್ಕೆ ಐದುನೂರ ಎಪ್ಪತ್ತು ಕಾರ್ಮಿಕರ ಅವಶ್ಯಕತೆ ಬೀಳುತ್ತೆ. ಮೂವತ್ತಾರು ವಿಮಾನಗಳ ಸಂರಕ್ಷಣಾ ತಂಡ. ಇದೊಂದೇ ದೇಶಕ್ಕೆ ಈ ಪ್ರವಾಸ ಅಲ್ಲ, ಜಪಾನ್ ದೇಶದ ಪ್ರವಾಸಕ್ಕೆ ಈ ಬಾದ್ಶಾ ಕೇವಲ ನಾಲ್ಕು ದಿನಗಳ ಪ್ರವಾಸಕ್ಕೆ ನೂರಾರು ಕೋಟಿ ರೂಪಾಯಿಗಳ ವೆಚ್ಚ ಮಾಡಿದ್ದಾರೆ. ಬಂಗಾರದ ಎರಡು ಮೆಟ್ಟಲುಗಳ ಛಾವಣಿ, ಒಂದು ನೂರು ಲಿವಿಸನ್ ಕಾರುಗಳ ಇವರ ಪ್ರವಾಸದ ಜೊತೆ ಹೋಗುತ್ತವೆ. ಅಂದರೆ ಜಗತ್ತಿನ ಪ್ರಸಿದ್ಧ ಹೋಟೆಲ್ ಜಪಾನಿನ ಹನ್ನೆರಡು ಸಾವಿರ ಕೊಠಡಿಗಳನ್ನು ಬುಕ್ ಮಾಡಲಾಗಿತ್ತು ಈ ಬಾದಶಾನ ಸಲುವಾಗಿ. ಇದು ಯಾರೂ ದಾಖಲೆ ಮಾಡಲ್ಲ, ಈ ದಾಖಲೆ ಮುರಿಯೋಲ್ಲ. ಫೈವ್ ಸ್ಟಾರ್ ಹೋಟೆಲ್ ಖಾಲಿ ಮಾಡಿಸಿ ಕೇವಲ ಸಲ್ಮಾನ್ ಬಾದಶಾಗೆ ಮಾತ್ರ ಸೀಮಿತಗೊಳಿಸಲಾಗಿತ್ತು. ಮೂರನೇ ಪ್ರವಾಸ ಫ್ರಾನ್ಸ್, ನಾಲ್ಕುನೂರು ಲಕ್ಸುರಿ ಕಾರುಗಳ ಸೆಕ್ಯೂರಿಟಿಯೊಂದಿಗೆ ಮೂರು ದಿನಗಳ ಪ್ರವಾಸ. ಇದು ದಾಖಲೆ, ಜಗತ್ತಿನ ಅತ್ಯುನ್ನತ ದಾಖಲೆ ವೀಕ್ಷಕರೇ. ಅಮೆರಿಕ ಅಧ್ಯಕ್ಷನ ಐದು ವರ್ಷಗಳ ಪ್ರವಾಸದಲ್ಲಿ ಮಾಡ ಮಾಡುವ ವೆಚ್ಚ ಈ ಸಲ್ಮಾನ್ ಕೇವಲ ಹದಿನಾಲ್ಕು ದಿನಗಳ ಪ್ರವಾಸದಲ್ಲಿ ವೆಚ್ಚ ಮಾಡುತ್ತಾನೆ. ಹಾಗಾದರೆ ನೀವು ವಿಚಾರ ಮಾಡಿ, ರಷ್ಯಾ ದೇಶದ ಪ್ರವಾಸದಲ್ಲಿ ಆ ದೇಶದ ಅಧ್ಯಕ್ಷನಿಗೆ ಕೊಡಬೇಕಾಗಿದ್ದ ಸಂರಕ್ಷಣೆಗಿಂತಲೂ ಹತ್ತು ಪಟ್ಟು ಮೊಹಮ್ಮದ್ ಸಲ್ಮಾನನಿಗೆ ನೀಡಿದ್ದು ಜಗತ್ತೇ ಬೆರಗಾಗಿದ್ದು ಆಶ್ಚರ್ಯ. ಜೊತೆಯಲ್ಲಿ ಯಾವಾಗಲೂ ಒಂದು ಸಾವಿರ ಕಿಲೋ ಆಹಾರದ ವ್ಯವಸ್ಥೆ ಸಲ್ಮಾನನ ಜೊತೆಗಿರುತ್ತದೆ. ಫರ್ನಿಚರ್, ಶಾಹಿ ಕಾರ್ಪೆಟ್ಗಳು ಸಹಿತ ಪ್ರಯಾಣ ಜೊತೆ ಇರುತ್ತವೆ. ಎಲ್ಲವೂ ಬಂಗಾರದ್ದು ವೀಕ್ಷಕರೇ. ಮಾಸ್ಕೋದ ಪ್ರಸಿದ್ಧ ಹೋಟೆಲ್ಗಳನ್ನು ಈ ಸಲ್ಮಾನ್ ಸಲುವಾಗಿ ಖಾಲಿ ಮಾಡಿಸಲಾಯಿತು. ನಾಲ್ಕು ರಾತ್ರಿ ಇದ್ದ ಸಲ್ಮಾನ್ ಬಾದ್ಶಾ ಮೂರು ಮಿಲಿಯನ್ ಡಾಲರ್ ಅಂದರೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಇಲ್ಲಿ ಖರ್ಚು ಮಾಡ್ತಾನೆ. ಆದರೆ ಇಲ್ಲಿ ವಿಶೇಷತೆ, ಎಲ್ಲಿಯೂ ಪ್ರವಾಸ ಮಾಡಬೇಕಾದರೆ ಸರ್ಕಾರದ ಒಂದು ಪೈಸೆ ಖರ್ಚು ಮಾಡೋಲ್ಲ. ತಕ್ಷಣ ತಮ್ಮ ದುಡಿಮೆಯ ಹಣ ನೂರಾರು ಕೋಟಿ ರೂಪಾಯಿಗಳನ್ನ ಕ್ಷಣಾರ್ಧದಲ್ಲಿ ಪಾವತಿ ಮಾಡುತ್ತಾನೆ. ವಾಷಿಂಗ್ಟನ್ ಸೀರಜ್ ಹೋಟೆಲ್ ಜಗತ್ತು ಪ್ರಸಿದ್ಧವಾಗಿದ್ದು ವೀಕ್ಷಕರೇ. ಸಲ್ಮಾನ್ ಬಾದ್ಶಾ ಅಮೆರಿಕಕ್ಕೆ ಬರ್ತಾರೆ ಅಂದ ತಕ್ಷಣ ಅಲ್ಲಿಯ ಅಧ್ಯಕ್ಷ ಆ ಹೋಟೆಲನ್ನು ಬಂಗಾರದ ಲೇಪನದಿಂದ ಸಿಂಗರಿಸಿದ್ದು ಇತಿಹಾಸವೇ ಸರಿ. ಎಲ್ಲವೂ ಬಂಗಾರದ ಫರ್ನಿಚರ್, ಪಲಂಗ್, ಕುರ್ಚಿ ಎಲ್ಲವೂ ಬಂಗಾರದ್ದೇ. ಅಮೆರಿಕದ ಹೋಟೆಲ್ದಿಂದ ಒಂದು ಕಿಲೋಮೀಟರ್ ರೆಡ್ ಕಾರ್ಪೆಟ್ ಹಾಕಿದ್ದು ಜಗತ್ತಿನ ಇತಿಹಾಸದಲ್ಲಿ ಯಾವ ಅಧ್ಯಕ್ಷನಿಗೂ ಸಹಿತ, ಯಾವ ದೊರೆ ಮಹಾರಾಜನಿಗೂ ಸಹಿತ ಮಾಡಲಾರದ ವ್ಯವಸ್ಥೆ. ಇದಕ್ಕೆಲ್ಲ ಖರ್ಚು ಸ್ವತಃ ಸಲ್ಮಾನ್ ರಾಜನೇ ಪಾವತಿಸುತ್ತಾನೆ. ನಾಲ್ಕು ಸೀಸನ್ ಹೋಟೆಲ್ ಸಲ್ಮಾನನ ಮಗ ಪ್ರವಾಸ ಮಾಡಿದಾಗಲೂ ಬಂಗಾರದಾಗಿತ್ತು. ನನಗೆ ಸಿಗುವ ಗೌರವ ನನ್ನ ಮಗನಿಗೂ ಸಿಗಬೇಕು. ಎರಡು ಮಿಲಿಯನ್ ಡಾಲರ್ ಅಂದರೆ ಹದಿನೈದು ಕೋಟಿ ವೆಚ್ಚದಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಅಲ್ಲಿ ಮೊಹಮ್ಮದ್ ಸಲ್ಮಾನನ ಮಗ ಸಲ್ಮಾನ್ ಆ ಹೋಟೆಲ್ದಲ್ಲಿ ವಾಸ್ತವ್ಯ ಮಾಡಲಿಲ್ಲ. ಆದರೆ ಖರ್ಚು ಪಾವತಿ ಮಾಡಿದ ಎರಡು ನೂರ ಎಂಬತ್ತೈದು ಸೂಟ್ ಹೋಟೆಲ್ ಪ್ಯಾಲೇಸ್ ಬುಕ್ ಆಗಿತ್ತು. ಇದು ಎಲ್ಲ ತನ್ನ ಸ್ವಂತ ಖರ್ಚಿನಿಂದ ಕೊಟ್ಟಂತ ಮೊಹಮ್ಮದ್ ಸಲ್ಮಾನನ ವಿಚಿತ್ರವೇ ವಿಚಿತ್ರ ವೀಕ್ಷಕರೇ. ಮಾಲ್ದೀವ್ ಪ್ರವಾಸಕ್ಕೆ ನೋಡಿ ಒಂದು ಆಶ್ಚರ್ಯಕರ ಘಟನೆ. ಮಾಲ್ದೀವ್ ದೇಶದ ಪ್ರವಾಸಕ್ಕೆ ಹೋದಾಗ ಮೂರು ಐರ್ಲೆಂಡ್ಗಳನ್ನು ಬುಕ್ ಮಾಡಲಾಗಿತ್ತು. ಯಾವುದೇ ದೇಶದ ಪ್ರಜೆಗೆ ಪ್ರವೇಶ ನಿಷೇಧವಿತ್ತು. ಮಾಲ್ದೀವ್ ಸಮುದ್ರದ ಮುಖಾಂತರ ಶಿಪ್ನಲ್ಲಿ ಪ್ರವಾಸ ಮಾಡುತ್ತಿರುವಾಗ ಸುತ್ತಮುತ್ತ ನೂರಾರು ಶಿಪ್ಗಳು ಕಾವಲು ಕಾಯುತ್ತಿದ್ದು ವಿಶೇಷ. ಈ ಪ್ರವಾಸಕ್ಕೆ ಸಲ್ಮಾನ್ ಬಾದ್ಶಾ ಎಷ್ಟು ಖರ್ಚು ಮಾಡಿದ್ದಾನೆ ಗೊತ್ತಾ? ಎರಡು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಕ್ಷಣಾರ್ಧದಲ್ಲಿ ಮೂರು ದಿನಗಳ ಪ್ರವಾಸ, ಮೂರು ರಾತ್ರಿ ಮೂರು ಹಗಲಿ ಇದ್ದ ಆ ಬಾದ್ಶಾ ತಕ್ಷಣ ಪಾವತಿ ಮಾಡ್ತಾನೆ. ಇದು ಒಂದು ಜಗತ್ತಿನ ಮುಸಲ್ಮಾನರ ಹೆಮ್ಮೆ ಅಲ್ಲ ವೀಕ್ಷಕರೇ, ಇದು ಒಂದು ಜೀವ. ಎಂಥವರಿದ್ದಾರೆ ಬಾದ್ಶಾ ಸಲ್ಮಾನ್ ಸುಲ್ತಾನರು. ಇದು ಅಲ್ಲದೆ ದಾನ ಧರ್ಮದಲ್ಲಿ ಜಗತ್ತಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬಡಬಗ್ಗರಿಗೆ ಹಂಚುತ್ತಾನೆ. ಆಸ್ಪತ್ರೆ, ಶಿಕ್ಷಣ, ವಸತಿ ವಿದೇಶ ವ್ಯಾಸಂಗ ಎಲ್ಲವೂ ಬಾದಶಾನೆ ಮಾಡ್ತಾನೆ ವೀಕ್ಷಕರೇ. ಇಂಥ ಬಾದಶಾನ ಸ್ಟೋರಿ ನಿಮಗೆ ನೋಡಲಿಕ್ಕೆ ಕುತೂಹಲ ಆಗ್ಬೋದು. ಎಂತೆಂಥ ಜನ ಜಗತ್ತಿನಲ್ಲಿದ್ದಾರೆ ವೀಕ್ಷಕರೇ. ಈ ಜಗತ್ತಿನಲ್ಲಿಯೇ ಈ ಜ- ಜಗತ್ತಿನ ಬಾದಶಾ, ಇದೊಂದು ಎಂಥ ಸ್ವರ್ಗದ ಜಗತ್ತಿನ ಬಾದಶಾ ಅಂತೀರ. ಇಂಥ ಖರ್ಚು ಮಾಡುವ ಜಗತ್ತಿನ ಬಾದಶಾ, ಎಲ್ಲಾದರೂ ತನ್ನ ಕೈ ಕಿಸೆಯಿಂದ ಖರ್ಚು ಮಾಡುವ ಬಾದಶಾ. ನಿಮಗೆ ಸ್ಟೋರಿ ಗೊತ್ತಾಗಬೇಕಾದ್ರೆ ತಕ್ಷಣ ಈ ವಿಡಿಯೋ ಸಂಪೂರ್ಣ ನೋಡಿ. ನೋಡಿ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. No.1 News Kannada ಯಾವಾಗಲೂ ಫಾಲೋ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇಂಥ ಮಹತ್ವವಾದ ಸ್ಟೋರಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ. No.1 channel ನಿಮ್ಮ ಚಾನಲ್ ವೀಕ್ಷಕರೇ. ನಿಮ್ಮ ಶ್ರೀರಕ್ಷೆ ನಮ್ಮ ಶಕ್ತಿ.